ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತನಾಗೇಂದ್ರ ಖಂಡೇಂದುಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೇ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ವೀಕ್ಷಕರೇ, ನಮ್ಮ ಟಿವಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲರಿಗೂ ಸಹಿತವಾಗಿ ದಿನನಿತ್ಯದ ಈ ಪ್ರಾತಃ ಕಾಲದ ನಿತ್ಯ ಭವಿಷ್ಯದ ಕಾರ್ಯಕ್ರಮಕ್ಕೆ ಮಹಾಬಲೇಶ್ವರ ಮಾಡತಕ್ಕಂಥ ಶುಭಾಶಯಗಳು. ಚಂದ್ರ ಯಾವ್ಯಾವ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ, ಅದರಿಂದಾಗಿ ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ರೀತಿಯಂಥ ಶುಭ ಅಶುಭ ಫಲಗಳಾಗತ್ತೆ, ಪರಿಹಾರ ಏನು ಹೇಳುವಂಥದ್ದನ್ನು ನಿತ್ಯದಂತೆ ಮಾಡುವಂಥದ್ದು. ಮೊದಲಿಗೆ ಮಾಡೋಣ ಪಂಚಾಂಗ ಶ್ರವಣ. ದಿನಾಂಕ 15/7/2025 ಮಂಗಳವಾರ. ಸ್ವಸ್ತಿ ಶ್ರೀ ಶಾಲಿವಾನಗತ ಶಕ 1947, ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಗ್ರೀಷ್ಮ ಋತು, ಸೌರಮಾಸ ಅನ್ನುವಂಥದ್ದು ಮಿಥುನ ನೋಡಿ, ಚಾಂದ್ರಮಾಸ ಆಷಾಢ, ಕೃಷ್ಣ ಪಕ್ಷದ ಪಂಚಮಿ. ನಾಗನಿಗೆ ಇವತ್ತಿನ ದಿವಸ ಪಂಚಮಿ ಷಷ್ಠಿ ಇವೆಲ್ಲ ಸಹಿತವಾಗಿ ನಾಗಪ್ರೀತವಾಗಿರುವಂಥ ದಿನಗಳು ಅಂತ ಹೇಳ್ತೇವೆ. ನಿತ್ಯ ನಕ್ಷತ್ರ ಪೂರ್ವಾಭಾದ್ರ, ಪೂರ್ವಾಭಾದ್ರ ನಕ್ಷತ್ರ ಅನ್ನುವಂಥದ್ದು. ಕೌಲವಕರಣ ಸೌಭಾಗ್ಯ ಯೋಗ. ನಾವಿನ್ನು ಸಂಚಾರಕ್ಕೆ ಪ್ರಯಾಣಕ್ಕೆ ನಾವು ಗಣನೆಗೆ ತೆಗೆದುಕೊಳ್ಳುವಂಥದ್ದು ಯಾವುದು? ರಾಹುಕಾಲ ಮತ್ತು ಗುಳಿಕ ಕಾಲವನ್ನು. ರಾಹುಕಾಲ ಅನ್ನುವಂಥದ್ದು ಮಧ್ಯಾಹ್ನ 3:36 ಸಂಜೆ 5:11. ಗುಳಿಕ ಕಾಲವನ್ನು ನಾವು ವಿಮರ್ಶೆ ಮಾಡುವಂತಿದ್ದರೆ ಮಧ್ಯಾಹ್ನ 12:25 ಮಧ್ಯಾಹ್ನ 3 ಗಂಟೆಯ ತನಕ. ಇವು ರಾಹುಕಾಲ ಮತ್ತು ಗುಳಿಕ ಕಾಲದ ಒಂದು ವಿಮರ್ಶೆ ಅಂತ ಹೇಳ್ಬೋದು. ಇನ್ನು ಮೇಷಾದಿ 12 ರಾಶಿಗಳಲ್ಲಿ ಚಂದ್ರನ ಸಂಚಾರದಿಂದಾಗಿ ಯಾವ ರೀತಿಯಾದಂಥ ಶುಭ ಅಶುಭ ಫಲ ಆಗುತ್ತೆ ಅಂತ ನೋಡುವಂಥ ಸಂದರ್ಭ ಮೊದಲನೇದಾಗಿ ನೋಡೋಣ. ಮೇಷರಾಶಿ. ಏಕಾದಶದಲ್ಲಿ ಚಂದ್ರ ನೋಡಿ ಸಂತೋಷ, ಆದರೆ ವ್ಯಯದಲ್ಲಿ ಶನಿ ಧನನಾಶ ಅನ್ನುವಂಥದ್ದಿದೆ. ವ್ಯಯಸ್ಥಾನದಲ್ಲಿದ್ದರೆ ಸುಖ ಧನ ಮಾನ ಎಲ್ಲವನ್ನು ಮಾಡಬಹುದು, ಯಾವ್ದ್ಯಾವ್ದು ಮಾಡ್ತಾನೆ ಹೇಳಲಿಕ್ಕೆ ಬರೋದಿಲ್ಲ. ಶನಿ ಮಹಾತ್ಮನ ಮಹಿಮೆ ಅಪಾರ ಅನ್ನುವಂಥದ್ದು ಹೇಳಿದ್ವಿ. ಅದಕ್ಕೋಸ್ಕರವಾಗಿ ನಾವು ಶನಿ ಕಥೆಯಲ್ಲಿ ಕೇಳ್ತೇವೆ, ಸತ್ಯ ಹರಿಶ್ಚಂದ್ರನ ಹಿಡಿದು ಬ್ರಹ್ಮ ವಿಷ್ಣು ಮಹೇಶ್ವರಾದಿತ್ಯದಿಂದ ಹಿಡಿದು ಅದೇ ರೀತಿಯಾಗಿ ಎಲ್ಲ ರೀತಿಯಾದಂಥ ದೇವಾನು ದೇವತೆಗಳ ಜನ್ಮರಾಶಿಗೆ ಶನಿ ಮಹಾತ್ಮ ಸಂಚಾರವನ್ನು ಮಾಡಿ ಎಂತಹ ಕಷ್ಟವನ್ನು ಪರೀಕ್ಷೆಯನ್ನು ತಂದಿಟ್ಟಿದ್ದಾನೆ ಅನ್ನುವಂಥದ್ದು ಶನಿ ಕಥೆಯಲ್ಲಿ ನಾವು ನೋಡ್ತೇವೆ. ಅದಕ್ಕೋಸ್ಕರವಾಗಿ ಮೇಷರಾಶಿಯು ಸ್ವಲ್ಪ ರೀತಿಯ ಶನಿಯ ಪ್ರಭಾವ ಅಂಥದ್ದಿದೆ. ದ್ವಿತೀಯದಲ್ಲಿ ಶುಕ್ರ ಇರುವಂತಹ ಕಾರಣದಿಂದಾಗಿ ಸಂತೋಷ, ಸ್ವಲ್ಪ ರೀತಿಯ ಸಂತೋಷಗಳು ಬಾಗುವಂಥದ್ದು ಇರುತ್ತೆ. ದ್ವಿತೀಯ ಸ್ಥಾನ ಸ್ವಕ್ಷೇತ್ರದಲ್ಲಿ ಶುಕ್ರನ ಸಂಚಾರ ಆಗುವಂಥದ್ದಿದೆ, ಅದರಿಂದಾಗಿ ಸಂತೋಷ ಬರುವಂಥ. ತೃತೀಯದಲ್ಲಿ ರವಿ ಮತ್ತು ಗುರುವಿನ ಸಂಚಾರ ನೋಡಿ, ಸ್ಥಾನನಾಶ ಆಗುವಂಥದ್ದುಂಟು. ಸಪ್ತಮದಲ್ಲಿ ಕಳತ್ರ ಭಾವದಲ್ಲಿ ಮಾಂದ್ಯ ಒಂದು ಸಂಚಾರ, ಸಂಸಾರ ದುಃಖ ಇವೆಲ್ಲ ಮೇಷರಾಶಿಯವರಿಗೆ ಬರುವಂಥ ಸಾಧ್ಯತೆಗಳಿದೆ. ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದು ಪ್ರಮುಖವಾಗಿ. ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಂಡ್ರೆ ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ಮೇಷರಾಶಿಯವರಿಗೆ ದೂರವಾಗುತ್ತೆ ಹೇಳ್ತಾ ಎರಡನೇ ರಾಶಿ ವೃಷಭ ರಾಶಿ. ಜನ್ಮರಾಶಿಯಲ್ಲಿ ಸ್ವಕ್ಷೇತ್ರ ಸ್ಥಿತವಾಗಿರುವಂಥ ಶುಕ್ರ ಸಂಪತ್ತನ್ನು ಕೊಡ್ತಾನಂತೆ. ಅವರ ಮನೆಯಲ್ಲಿದ್ದಿರುವಂಥ ಗ್ರಹಗಳು ಶುಭವನ್ನೇ ಮಾಡಬೇಕು ಅನ್ನುವಂಥದ್ದಿಲ್ಲ, ಆದರೆ ಶುಕ್ರ ಸ್ವಕ್ಷೇತ್ರದಲ್ಲಿರುವಂಥ ಕಾರಣದಿಂದಾಗಿ ಆ ರಾಶಿಯವರಿಗೆ, ವೃಷಭ ರಾಶಿಯವರಿಗೆ ಸಂಪತ್ತನ್ನು ಇಷ್ಟಪ್ರಾಪ್ತಿಯನ್ನು ಕೊಡುವಂಥದ್ದಿದೆ. 11ರಲ್ಲಿ ಶನಿಯ ಪ್ರಭಾವ ಆಳುವಂಥದ್ದಿಂದಾಗಿ ಧನಲಾಭ ಆಗುವಂಥದ್ದು. ಯಾವುದೋ ಒಂದು ರೀತಿಯಾದಂಥ ಹಣವನ್ನು ಇನ್ವೆಸ್ಟ್ ಮಾಡಿದ್ದೀರಾ, ಯಾವುದೋ ಒಂದು ವಿಚಾರಕ್ಕೆ ನೀವು ತಿಳಿದ ಹಾಗೆ ಹಣವನ್ನು ಹಾಕಿದ್ದೀರಾ, ನಿಮಗೆ ಗಣನೆಗೆ ಬರದ ರೀತಿಯಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ, ಆದರೆ ಹಣ ಅದು ದ್ವಿಗುಣವಾಗಿ ಬರುವಂಥದ್ದು. ಇವತ್ತು ಧನಲಾಭ ಆಗುವಂಥದ್ದಿದೆ. ಅದೇ ದ್ವಿತೀಯದಲ್ಲೂ ಸಹಿತವಾಗಿ ಏಕಾದಶಾಧಿಪತಿ ದ್ವಿತೀಯ ಧನಸ್ಥಾನದಲ್ಲಿ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ ಅಂತ ಹೇಳಿದರೆ ಧನಸ್ಥಾನದಲ್ಲೇ ಆ ಒಂದು ಗುರುವಿನ ಸಂಚಾರ ಆಳುವಂಥದ್ದಿದೆ, ಅದರಿಂದಾಗಿಯೂ ಧನಲಾಭ ಬರುವಂಥದ್ದುಂಟು. ದಶಮದಲ್ಲಿ ರಾಹು ಮತ್ತು ಚಂದ್ರ ಸ್ಥಿತವಾಗಿರುವಂಥದ್ದು, ಗ್ರಹಣಕಾರಕವಾದಂಥ ರಾಹು ಕರ್ಮಸ್ಥಾನದಲ್ಲಿರುವಂತಹ ಕಾರಣದಿಂದಾಗಿ ಇಷ್ಟ ಸಿದ್ಧಿಯಾದರೂ ಕಲಹವಾಗುವಂಥ ಸಾಧ್ಯತೆಗಳು ಇರುತ್ತೆ. ಯಾವುದೇ ಇದ್ದರೂ ಜಗಳ ಆಳುವಂಥದ್ದರಿಂದಾಗಿ ಮನಸ್ಸಿಗೆ ತೊಂದರೆಗಳು ಬರುವಂಥದ್ದುಂಟು ವೃಷಭ ರಾಶಿಯವರಿಗೆ. ಅದೇ ರೀತಿಯಾಗಿ ಷಷ್ಠಮದಲ್ಲಿ ಮಾಂದಿದ್ದಾನೆ, ಶತ್ರುನಾಶವನ್ನು ಮಾಡಿದರೂ ನಿಮ್ಮ ಕೈ ಜಯ ಆದರೂ ಸಹಿತವಾಗಿ ಮನಸ್ಸಿಗೆ ತೊಂದರೆ ಬರುವಂಥ ಸಾಧ್ಯತೆಗಳುಂಟು. ಜಾಗೃತಿ ಇರಲಿ. ತಾಯಿ ಜಗನ್ಮಾತೆಯ ದುರ್ಗಾ ಪರಮೇಶ್ವರಿ ಆರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ಇನ್ನು ಮೂರನೇ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಜನ್ಮರಾಶಿ ಸ್ಥಿತವಾದಂಥ ಗುರು ನೋಡಿ, ಜನ್ಮರಾಶಿಯಲ್ಲಿ ಸ್ಥಿತವಾಗಿ ಗುರು ಇದ್ದರೆ ಒಳ್ಳೆಯದನ್ನು ಮಾಡಲಿಕ್ಕೆ ಸ್ವಲ್ಪ ಕಷ್ಟ, ಮನೋದುಃಖವನ್ನು ಕೊಡುವಂಥದ್ದು, ಸ್ವಲ್ಪ ರೀತಿಯಾಗಿ ಆರೋಗ್ಯದಲ್ಲಿ ಸಮಸ್ಯೆಯನ್ನು, ಹೊಟ್ಟೆಗೆ ಸಂಬಂಧಪಟ್ಟಿರುವಂಥ, ಜೀರ್ಣ ಸಂಬಂಧಪಟ್ಟಿರುವಂಥ ತೊಂದರೆಯನ್ನು ಕೊಡುವಂಥ ಸಾಧ್ಯತೆ ಮಿಥುನ ರಾಶಿಯವರಿಗೆ ಇರುತ್ತೆ. ಅದ್ರ ಜೊತೆಯಲ್ಲಿ ರವಿ ಸ್ಥಿತವಾಗಿರುವಂಥದ್ರಿಂದಾಗಿ ಆಯಾಸ, ಉಷ್ಣ ಸಂಬಂಧಪಟ್ಟಿರುವಂಥ ತೊಂದರೆ ಇವೆಲ್ಲ ಬರುವಂಥದ್ದು ಮಿಥುನ ರಾಶಿಯವರಿಗೆ ಉಂಟು. ಭಾಗ್ಯದಲ್ಲಿ ಚಂದ್ರ ಮತ್ತು ರಾಹು, ಭಾಗ್ಯಸ್ಥಾನ ಅಂತಂದರೆ ಪೂರ್ವಪುಣ್ಯ ಸ್ಥಾನ ಅಂತ ಹೇಳಿದ್ವಿ, ಒಂಬತ್ತನೇ ಮನೆ ಹೇಳುವಂಥದ್ದು. ಅದರಲ್ಲಿ ಚಂದ್ರನ ಜೊತೆಯಲ್ಲಿ ರಾಹು ಸ್ಥಿತವಾಗಿರುವಂತಹ ಕಾರಣದಿಂದಾಗಿ ರೋಗಪ್ರಾಪ್ತಿ, ಸಂತಾಪ ಆಳುವಂಥದ್ದಿದೆ. ಐದರಲ್ಲಿ ಪಂಚಮ ಸ್ಥಾನದಲ್ಲಿ, ಅದು ಪೂರ್ವಪುಣ್ಯ ಸ್ಥಾನದಲ್ಲಿ, ಪುತ್ರಸ್ಥಾನದಲ್ಲಿ ಮಾಂದ್ಯ ಸಂಚಾರ, ಬುದ್ಧಿನಾಶ. ಎಲ್ಲದಕ್ಕೂ ಬೇಕಾಗಿರುವಂಥ ನಮಗೆ ಬುದ್ಧಿ ಹೇಳುವಂಥದ್ದು, ಆಲೋಚನೆಯನ್ನು ಮಾಡುವಂಥದ್ದನ್ನೇ ಆ ಮಾಂದ್ಯ ಹೇಳುವಂಥದ್ದು ನಾಶವನ್ನು ಮಾಡುವಂಥ ಸಾಧ್ಯತೆ ಇದೆ. ತೃತೀಯದಲ್ಲಿ ಕುಜಕೇತು ಇರುವಂಥ ಕಾರಣದಿಂದಾಗಿ ಸೌಭಾಗ್ಯ, ಸ್ಥಾನ ಲಾಭ ಬರಬಹುದು. ಯಾವುದೇ ಬಂದರೂ ಆಲೋಚನೆಯನ್ನು ಮಾಡಿ ಸಾರಾಸಾರ ವಿಚಾರವನ್ನು ಮಾಡಿ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದರಿಂದಾಗಿ ಇವತ್ತಿನ ದಿವಸ ಮಿಥುನ ರಾಶಿಗೆ ಆಗ ಒಳ್ಳೆಯದಾಗತಕ್ಕಂಥ ಸಾಧ್ಯತೆ ಉಂಟು. ಗುರುವಿನ ಆರಾಧನೆ, ಗುರುಸ್ಥಾನದಲ್ಲಿರುವಂಥ ಒಂದು ದೇವತೆಗಳ ಆರಾಧನೆ ಮಾಡುವಂಥದ್ದನ್ನು ಮರಿಬೇಡಿ, ಶುಭವಾಗಲಿ. ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಕರ್ಕಾಟಕ ರಾಶಿಯವರಿಗೆ ಜನ್ಮಸ್ಥಾನದಲ್ಲಿ ಬುಧ, ವ್ಯಯಾಧಿಪತಿ, 12ನೇ ಮನೆಯ ಅಧಿಪತಿಯಾಗಿರುವಂಥವನು, ತೃತೀಯಾಧಿಪತಿಯಾಗಿರುವಂಥದ್ದು ಕನ್ಯಾ ರಾಶಿ, ಮಿಥುನ ರಾಶಿ ಅಧಿಪತಿಯಾದಂಥ ಬುಧ ಆ ಒಂದು ಕರ್ಕಾಟಕ ರಾಶಿಯವರಿಗೆ ಜನ್ಮಸ್ಥಾನದಲ್ಲಿದ್ದಾನೆ. ಧನವ್ಯಯವನ್ನು, ವಿತ್ತನಾಶವನ್ನು ಮಾಡುವಂಥ ಸಾಧ್ಯತೆಗಳಿದೆ. ಅದೇ ರೀತಿಯಾಗಿ ವ್ಯಯಭಾವದಲ್ಲಿ ರವಿಗುರುವಿನ ಸಂಚಾರ, ಪ್ರವಾಸವನ್ನು ಕೊಡ್ತಕ್ಕಂಥದ್ದು, ಮನೋದುಃಖವನ್ನು ಕೊಡುವಂಥದ್ದು, ವೈರಾಗ್ಯವನ್ನು ಕೊಡುವಂಥದ್ದು, ಇವೆಲ್ಲ ಬರುವಂಥ ಸಾಧ್ಯತೆಗಳುಂಟು. ಅಷ್ಟಮ ಸ್ಥಾನದಲ್ಲಿ, ಆಯುಷ್ಯ ಸ್ಥಾನದಲ್ಲಿ, ಆ ರಂಧ್ರಭಾವದಲ್ಲಿ, ಆ ಒಂದು ರೋಗಸ್ಥಾನದಲ್ಲಿ ಚಂದ್ರರಾಹುವಿನ ಒಂದು ಸಂಚಾರ ಇದೆ, ಅನಿಷ್ಟ ಅನ್ನುವಂಥದ್ದು ಬರುತ್ತೆ. ಜೊತೆಯಲ್ಲಿ ಚತುರ್ಥದಲ್ಲಿ ಮಾಂದಿ, ಮಾನಹಾನಿ, ಇನ್ನೊಬ್ಬರಿಂದ ಯಾವುದೋ ಮಾತನ್ನು ಕೇಳುವಂಥ ಸಾಧ್ಯತೆಗಳು ಆ ಒಂದು ಕರ್ಕಾಟಕ ರಾಶಿಯವರಿಗಿದೆ. ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಂಡು ಬಿಟ್ಟರೆ ಬರುವಂಥ ಎಲ್ಲ ರೀತಿಯಾದಂಥ ತೊಂದರೆಗಳಿಂದ ಹೊರಗೆ ಬರ್ತೀರಾ. ಶುಭವಾಗಲಿ. ಮುಂದಿನ ರಾಶಿ ರವಿಯ ರಾಶ್ಯಾಧಿಪತಿ ಉಳ್ಳಂಥ ಸಿಂಹರಾಶಿ ಅಂತ ಹೇಳ್ಬೋದು. ಸಿಂಹರಾಶಿಗೆ ನೋಡಿ, ರಾಶ್ಯಾಧಿಪತಿ ಹೇಳುವ ಮನೆ ಏಕಾದಶದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಜನ್ಮರಾಶಿಯಲ್ಲಿ ಕುಜಕೇತುವಿನ ಸಂಚಾರ, ಮನೋಭಯ ಜೊತೆಯಲ್ಲಿ ಧನನಾಶ. ಕೇತು ಹೇಳುವಂಥದ್ದು ರಾಹುವಿನ ಸಂಪರ್ಕ ಇಲ್ಲಿ ಬಂತು. ಸಪ್ತಮದಿಂದ ರಾಹುವಿನ ದೃಷ್ಟಿ ಬೇರೆ ಇದೆ. ಸಂಸಾರಗಳಲ್ಲಿ ಯಾವುದೋ ರೀತಿಯಾದಂಥ ತೊಂದರೆಗಳು ಬರುವಂಥದ್ದು. ಅಷ್ಟಮ ಸ್ಥಾನದಲ್ಲಿ ಶನಿಯ ಪ್ರಭಾವ, ಅಷ್ಟಮಸ್ಥೆ ಯಥಾಕೇಟು ವಾತ ರೋಗಾದಿ ಪೀಡಿತ ಅಂತ ಹೇಳಿದರೆ ಅಷ್ಟಮ ಭಾವದಲ್ಲಿ ಶನಿಯ ಸಂಚಾರ ಇರುವಂಥದ್ದಿಂದಾಗಿ ಶರೀರಕ್ಕೆ ವಾತ ಸಂಬಂಧಪಟ್ಟಿರುವಂಥ ತೊಂದರೆಗಳು ಬರುವಂಥದ್ದು ಸಿಂಹರಾಶಿಯವರಿಗಿದೆ. ಸಪ್ತಮದಲ್ಲಿ ಚಂದ್ರರಾಹು, ರಾಜಭಯ ಭಾರ್ಯಾಕಲಹ, ಅಧಿಕಾರಿಗಳ ಜೊತೆಯಲ್ಲೂ ಕೆಲಸ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಮೇಲಾಧಿಕಾರಿಗಳಿಂದನೂ ಮಾತನ್ನು ಕೇಳುವಂಥದ್ದು, ಮನೆಗೆ ಬಂದು ಮನೆಯಲ್ಲಿರುವಂಥ ಹೆಂಡತಿ ಮಕ್ಕಳ ಸಂಸಾರದ ಗಂಡನಿಂದ ಅಥವಾ ಹೆಂಡತಿಯಿಂದಾಗಿ ಏನೋ ಮಾತನ್ನು ಕೇಳಿ ಮನಸ್ಸಿಗೆ ಇವತ್ತು ಯಾವುದೂ ಬೇಡ ಜೀವನ ಹೇಳ್ತಕ್ಕಂಥ ವೈರಾಗ್ಯಕಾರಕಂಥ ಸಾಧ್ಯತೆ ಸಿಂಹರಾಶಿಯವರಿಗುಂಡು. ಆದರೆ ಏಕಾದಶದಲ್ಲಿ ಗುರು ಇರುವಂಥ ಕಾರಣದಿಂದಾಗಿ ಕೆಲಸ ಕಾರ್ಯಗಳಲ್ಲಿ ಜಯ, ಧನಲಾಭ ಹೇಳುವಂಥದ್ದು ಸಾಧ್ಯತೆ ಇದೆ. ಈಶ್ವರ ಆರಾಧನೆ ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಸಪ್ತಮದಲ್ಲಿ ಶನಿ, ವಿವಾಹ ಮದನಾಲೋಕ ಭಾರ್ಯ ಭರ್ತೃ ಸಮಾಗಮ ಅಂತ ಹೇಳಿದರೆ ಏಳನೇ ಮನೆಯಿಲ್ಲ. ಇದು ಸಂಸಾರಕ್ಕೆ ಸ್ವಲ್ಪ ರೀತಿಯಾಗಿ ಮಾತಿನಿಂದ ಬಂತು ಜಗಳ, ಮಾತಿನಲ್ಲಿ ಜಾಗ್ರತೆ ಹೇಳುವಂಥದ್ದು ಬೇಕು. ಅದೇ ರೀತಿಯಾಗಿ ಆ ಮಾತಿನ ಸ್ಥಾನದಲ್ಲಿ ಮಾಂದ್ಯುಸ್ಥಿತವಾಗಿದ್ದಾನೆ. ವಿತ್ತಂ ನೇತ್ರಂ ವಾ ಕುಟುಂಬಂ ವಾಕ್ ಅಂತಂದರೆ ಮಾತು ಅಲ್ಲಿ ಬಂತು. ಅಲ್ಲಿ ಅದರಲ್ಲಿ ಮಾಂದಿ ಇರುವಂಥದ್ದಿಂದಾಗಿ ಕೆಟ್ಟ ಮಾತುಗಳನ್ನು ಕೇಳುವಂಥದ್ದು, ಕೆಟ್ಟ ಮಾತನ್ನು ಹೇಳುವಂಥದ್ದು ಒಂದು ಭಾವನೆಗಳು ಬರುವಂತೆ ಸಂಸಾರ ಕಲ ಹೇಳುವಂಥ ಕಳತ್ರ ಪೀಡುವಂಥದ್ದು. ದ್ವಿತೀಯ ಮಾಂದಿಯಿಂದಾಗಿ ವಿತ್ತನಾಶವೂ ಆಗುವಂಥದ್ದು, ಧನ ನಾಶ ಆಗುವಂಥದ್ದಿದೆ. ಆರರಲ್ಲಿ ಚಂದ್ರ ಮತ್ತು ರಾಹು ಇದ್ದ ಕಾರಣ ಶತ್ರುವಿನಿಂದ ನಿಮ್ಮ ಕೈ ಬಲವಾಗಿ ಕಾರ್ಯದಲ್ಲಿ ಯಶಸ್ಸನ್ನು, ಶತ್ರು ನಾಶವನ್ನು ಮಾಡ್ತಕ್ಕಂಥ ಸಾಧ್ಯತೆ. ಆದರೆ ಮಾತಿನಲ್ಲಿ ಜಾಗ್ರತೆ ಸದಾ ಅಗತ್ಯತೆ ಇರುವಂಥದ್ದು ಕನ್ಯಾರಾಶಿಯವರಿಗುಂಟು. ಇವತ್ತು ನೀವು ಸಹಿತವಾಗಿ ಶ್ರೀಮನ್ನಾರಾಯಣನ ವಿಷ್ಣುವಿನ ಆರಾಧನೆ ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ತುಲಾರಾಶಿ.
ಜನ್ಮರಾಶಿಯಲ್ಲಿ ಮಾಂದಿ, ರೋಗಿ ಕ್ಷತಾಂಗೋ ಗುಳಿಕೆ ತನುಸ್ಥೆ. ನೋಡಿ, ಜನ್ಮದಲ್ಲಿ ಮಾಂದಿದ್ದಾಗ ಆರೋಗ್ಯದಲ್ಲಿ ಹಾನಿಗಳು ಬರುವಂಥ, ರೋಗ ಬಾಧೆ ಬರುವಂಥದ್ದಿರುತ್ತೆ. ಆರರಲ್ಲಿ ಶನಿ ಇದ್ದಾನೆ, ಶತ್ರುನಾಶ ಆಗುವಂಥದ್ದಾಗತ್ತೆ, ತೊಂದರೆ ಇಲ್ಲ. ಪಂಚಮ ಶನಿ ನಿವಾರಣೆಯಾಗಿ ನಿಮಗೆ ಆರರಲ್ಲಿ ಶನಿಯ ಸಂಚಾರ ಇದ್ದ ಕಾರಣದಿಂದಾಗಿ ಶತ್ರುನಾಶ ಆಗುವಂಥದ್ದುಂಟು. ಪಂಚಮದಲ್ಲಿ ಚಂದ್ರ ಮತ್ತು ರಾಹು ಇದ್ದಾರೆ. ಮನೋಶೋಕ, ಮನೋಭೀತಿ, ಮನಸ್ಸಿನಲ್ಲಿ ಏನೋ ದುಗುಡ, ಏನೋ ಹೆದರಿಕೆ, ಏನೋ ಮಾಡಿರತಕ್ಕಂಥ ತಪ್ಪು ತನ್ನ ಮೇಲೆ ಬಂದಿತ್ತುಳ್ಳುವಂಥದ್ದು, ಅದೆಲ್ಲ ರೀತಿಯ ಭಾವನೆಗಳ ಮೇಲೆ ಬರುವಂಥ ಸಾಧ್ಯತೆಗಳುಂಟು. ಆದರೆ ಒಂಬತ್ತರಲ್ಲಿ ಗುರುವಿನ ದೃಷ್ಟಿ ಹೇಳುವಂಥದ್ದು, ಪಂಚಮ ದೃಷ್ಟಿ ಹೇಳುವಂಥದ್ದು, ಐದನೇ ದೃಷ್ಟಿಯಿಂದ ಮಿಥುನ ರಾಶಿಯಿಂದ ತುಲಾರಾಶಿಯನ್ನು ಗುರು ವೀಕ್ಷಣೆಯನ್ನು ಮಾಡ್ತಾ ಇರುವಂಥ ಕಾರಣದಿಂದಾಗಿ ಸುತಪ್ರೀತಿ, ಸಂಸಾರ ಕ್ಷೇತ್ರಗಳಲ್ಲಿ ತಂದೆಯಿಂದಾಗಿ ಶ್ಲಾಘನೆ ಇವೆಲ್ಲ ಬರುವಂಥದ್ದು ಸಾಧ್ಯತೆಗಳು ತುಲಾರಾಶಿಯವರಿಗುಂಟು. ಯಾವುದೇ ತೊಂದರೆ ಬರಬಾರ್ದು ಅಂಥೇಳಿ ದುರ್ಗಾ ಆರಾಧನೆ ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ನೋಡೋದಾದರೆ ವೃಶ್ಚಿಕ ರಾಶಿ. ವ್ಯಯದಲ್ಲಿ ಮಾಂದಿ. ನೋಡಿ, ವ್ಯಯಭಾವದಲ್ಲಿದ್ದಾಗ ಬುದ್ಧಿನಾಶವನ್ನು ಮಾಡ್ತಾನೆ, ಧನನಾಶವನ್ನು ಕೊಡುವಂಥ ಸಾಧ್ಯತೆ ಇದೆ. ಪಂಚಮದಲ್ಲಿ ಶನಿ ಇರುವಂಥದ್ದು, ಪಂಚಮಸ್ಥೆ ಶನಿಶ್ಚೈವ ಅಂದ್ರೆ ನಾಮ್ ಕಷ್ಟಪ್ರದಾಯಕ, ಬೇರೆ ಬೇರೆ ರೀತಿಯಾದಂಥ ಕಷ್ಟಗಳು, ಇಂಥದ್ದೇ ಕಷ್ಟ ಅನ್ನುವಂಥದ್ದಿಲ್ಲ. ಪೂರ್ವ ಪುಣ್ಯ ಸ್ಥಾನಗಳಲ್ಲಿ ಪಂಚಮ ಭಾವದಲ್ಲಿದ್ದರೆ ತಂದೆಯಿಂದಾಗಿ, ಮಕ್ಕಳಿಂದಾಗಿ ಅಥವಾ ಯಾವುದೇ ರೀತಿಯಾಗಿ ತೊಂದರೆಗಳು, ನೇಮಿ ಮಾತಾಡುವಂಥದ್ದಿಂದಾಗಿ ಆ ಮನಸ್ಸಿಗೆ ತೊಂದರೆಗಳು ಬರುವಂಥ ಸಾಧ್ಯತೆಗಳು ಇವೆಲ್ಲ ಆಗುವಂಥದ್ದು ಪ್ರಮುಖವಾಗಿ ಆ ವೃಶ್ಚಿಕ ರಾಶಿಯವರಿಗೆ ಕಷ್ಟಪ್ರದ ಆಗುವಂಥದ್ದು. ಚತುರ್ಥದಲ್ಲಿ ಚಂದ್ರ ರಾಹು ಇರುವಂಥ ಕಾರಣದಿಂದಾಗಿ ಮನೋಹಾನಿ ಮತ್ತು ಮನೋಭಯ ಇವೆಲ್ಲ ಆಗುವಂಥದ್ದು. ಮಾತಾಡುವಂಥದ್ರಲ್ಲಿ ಜಾಗ್ರತೆ ಅವಶ್ಯಕತೆ ಇದೆ. ಅಷ್ಟಮದಲ್ಲಿ ಗುರು, ಅಷ್ಟಮ ಸ್ಥಾನದಲ್ಲಿ ಗುರು ಇದ್ದರೆ ಏನಾಗುತ್ತೆ? ರೋಗ ಪ್ರಾಪ್ತಿ, ಎಲ್ಲ ರೀತಿಯಾದಂಥ ತೊಂದರೆಗಳು ಬರುವಂಥ ಸಾಧ್ಯತೆಗಳುಂಟು. ಅದಕ್ಕೆ ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಮಾಡಿಕೊಂಡ್ಬಿಟ್ರೆ ಬರುವಂಥ ಎಲ್ಲ ರೀತಿಯನ್ನು ನರಸಿಂಹರೂಪಿಯ ಅಂತ ಶ್ರೀಮನ್ನಾರಾಯಣ ಕಾಪಾಡ್ತಾನೆ ಹೇಳುವಂಥದ್ದನ್ನು ಹೇಳ್ತಾ ವೃಶ್ಚಿಕ ರಾಶಿಯವರಿಗೆ ಶುಭವಾಗಲಿ. ಮುಂದಿನ ರಾಶಿ ಧನುರ್ರಾಶಿ. ತೃತೀಯ ಸ್ಥಾನದಲ್ಲಿ ಚಂದ್ರ ಧನುರಾಶಿಯವರಿಗೆ ನೋಡಿ, ಮತ್ತು ರಾಹುನ ಸ್ಥಿತವಾಗಿದ್ದಾನೆ. ಸೌಭಾಗ್ಯ ಅಂತ ಹೇಳ್ತಾರೆ, ಕಾರ್ಯದಲ್ಲಿ ಜಯ ಅಂತ ಹೇಳುವಂಥದ್ದುಂಟು ತೃತೀಯ ಸ್ಥಾನದಲ್ಲಿದ್ದಂಥ ಕಾರಣ. ಸಪ್ತಮದಲ್ಲಿ ಗುರು ಇದ್ದಾನೆ. ಸಂಸಾರ ಪ್ರೀತಿ ಹೇಳುವಂಥದ್ದೇ, ಸಂಸಾರಗಳಲ್ಲಿ ಗಂಡ ಹೆಂಡರಲ್ಲಿ ಅನ್ಯೋನ್ಯವಾದಂಥ ಒಂದು ವಾತಾವರಣ, ಮನೆಯಲ್ಲಿ ಖುಷಿಯ ವಾತಾವರಣ, ಮನಸ್ಸಿಗೆ ಆಹ್ಲಾದಕರವಾದಂಥ ವಾತಾವರಣ ಧನುರಾಶಿಯವರಿಗೆ ಆಗುವಂಥ ಸಾಧ್ಯತೆ. ಸಂಸಾರ ಸುಖ ಅಂತ ಹೇಳಿದರೆ ಆರರಲ್ಲಿ ಶುಕ್ರ ಇದ್ದಿದ್ದಕ್ಕೆ ಸ್ವಲ್ಪ ರೀತಿಯಾಗಿ ಆರೋಗ್ಯ ಹಾನಿ. ಷಷ್ಠಮ ಸ್ಥಾನದಲ್ಲಿ ಶುಕ್ರ ಬಂದರೆ ಸ್ವಲ್ಪ ರೀತಿಯಾಗಿ ಸಕ್ಕರೆ ಕಾಯಿಲೆ, ಶುಗರ್ ಇರ್ತಕ್ಕಂಥವ್ರು ಇವತ್ತಿನ ದಿವಸ ಸ್ವಲ್ಪ ರೀತಿಯಾಗಿ ನಿಮ್ಮ ದೇಹದ ರಕ್ತದ ಸಕ್ಕರೆ ಪ್ರಮಾಣವನ್ನು ಏನು ಹೇಳ್ತೇವೆ ಪರೀಕ್ಷೆ ಮಾಡಿಕೊಳ್ಳುವಂಥದ್ದು. ಸಡನ್ನಾಗಿ ನಿನ್ನೆ ಇರುವಂಥ ಕೌಂಟ್ ಇವತ್ತು ಎರಡು ರೀತಿಯ ಪಟ್ಟು ಹೆಚ್ಚಾಗುವಂಥದ್ದು. ಬಾಯಿಗೆ ಇಷ್ಟ ಆಗುತ್ತೆ ಅಂಥೇಳಿ ಸಿಹಿಯನ್ನು ಕಂಡ ಕಂಡ ಹಾಗೆ ಏನೋ ತಿನ್ನಬೇಕು ಅನಿಸುತ್ತೆ, ಒಂದು ಸ್ವಲ್ಪ ಇತಿಮಿತಿಗಳಲ್ಲಿ ಮಾಡುವಂಥದ್ದನ್ನು ಮಾಡಿ, ಅದರಿಂದಾಗಿ ಆರೋಗ್ಯದಲ್ಲಿ ತೊಂದರೆಗಳು ಬರುವಂಥದ್ದು ಷಷ್ಠಮ ಶುಕ್ರರಿಂದಾಗಿ ಜಾಗ್ರತೆ. ದತ್ತಾತ್ರೇಯರ ಆರಾಧನೆ ಮಾಡಿಕೊಂಡು ಬಿಡಿ, ಯಾವುದೇ ರೀತಿಯಾದಂಥ ಚಿಂತೆ ಇಲ್ಲ. ಧನುರಾಶಿಯವರಿಗೆ ಶುಭವಾಗುತ್ತೆ. ಮುಂದಿನ ರಾಶಿ ಶನಿಯ ರಾಶಿಯಾಧಿಪತ್ಯವುಳ್ಳಂಥ ಮಕರ ರಾಶಿ.
ಮಕರ ಮತ್ತು ಕುಂಭ ಎರಡು ರಾಶಿಗಳು ಶನಿಯ ರಾಶ್ಯಾಧಿಪತ್ಯದ ರಾಶಿ ಅಂತ ಹೇಳ್ತೇವೆ. ಆದರೆ ಶನಿ ಮಹಾತ್ಮ ಹೋಗಿ ಕೂತಿರುವಂಥದ್ದು ಬೃಹಸ್ಪತಿಯ ಮನೆಯಲ್ಲಿ, ಮೀನರಾಶಿಯಲ್ಲಿರುವಂಥದ್ದು. ಏಳುವರೆ ಶನಿ ಮಕರ ರಾಶಿಯವರೆಗೆ ಬಿಡುಗಡೆ ಆಗಿದೆ. ಆದರೆ ವಿತ್ತಸ್ಥಾನದಲ್ಲಿ, ವಾಕ್ಸ್ಥಾನದಲ್ಲಿ ಚಂದ್ರ ಮತ್ತು ರಾಹು ಸ್ಥಿತವಾಗಿರುವಂಥದ್ದು ದ್ರವ್ಯನಾಶ, ಕಲಹ, ಮಾತಿನಲ್ಲಿ ಜಾಗ್ರತೆ, ಕೆಲವು ರೀತಿಯಾದಂಥ ಎಲ್ಲದೂ ಬರುವಂಥದ್ದು ಕೇವಲ ಮಾತಿನಲ್ಲಿ. ಖಡ್ಗದ ಇರಿತಕ್ಕಿಂತ ಹೆಚ್ಚಿನದಾಗಿ ಮಾತಿನ ಇರಿತ ಹೇಳುವಂಥದ್ದು ಮನಸ್ಸಿಗೆ ತಟ್ಟುವಂಥದ್ದಿರುತ್ತೆ. ಅದಕ್ಕಾಗಿ ಆ ಒಂದು ಮಾತು ಹೇಳುವಂಥದ್ದನ್ನು ಜಾಗೃತೆಯಾಗಿ ಆಡಬೇಕು ಅಂತ ಹಿರಿಯರು ಹೇಳ್ತಾರೆ. ಆರರಲ್ಲಿ ಗುರು ಇದ್ದಾನೆ, ಶತ್ರು ಪೀಡೆಗಳು ಬರುವಂಥ ಸಾಧ್ಯತೆ ಉಂಟು. ಮೂರರಲ್ಲಿ ಶನಿ ಇರುವಂತಹ ಕಾರಣದಿಂದಾಗಿ ಧನ ಲಾಭ ಆಗಬಹುದು, ಆದರೂ ಜಾಗ್ರತೆ ಹೇಳುವಂಥದ್ದು ಬೇಕು. ಕರ್ಮದಲ್ಲಿ ದಶಮ ಸ್ಥಾನದಲ್ಲಿ ಮಾಂದಿದ್ದಂಥ ಕಾರಣದಿಂದಾಗಿ ರಾಜಭಯ, ಮೇಲಾಧಿಕಾರಿಗಳಿಂದ ಕಿರುಕುಳಗಳು ಬರುವಂಥದ್ದು. ಕರ್ಮಸ್ಥಾನ ಅಂದರೆ ಉದ್ಯೋಗ ಸ್ಥಾನ, ಉದ್ಯೋಗದಲ್ಲಿರ್ತಕ್ಕಂಥ ಮೇಲಾಧಿಕಾರಿಗಳಿಂದಾಗಿ ಜನರಲ್ಲಿ ಎಲ್ಲರ ಮನೆಯಲ್ಲಿ, ಆಫೀಸ್ನಲ್ಲೋ ಅಥವಾ ಯಾವುದೊಂದು ರೀತಿಯಾಗಿ ಹೇಳಿಕೆಯ ಮಾತುಗಳನ್ನು ನಿಮ್ಮನ್ನು ಅಪಮಾನ ಮಾಡುವಂಥ ಸಾಧ್ಯತೆಗಳು ಇವತ್ತಿನ ದಿವಸ ಮಕರ ರಾಶಿಯವರಿಗಿದೆ. ಈಶ್ವರ ಆರಾಧನೆ ಮಾಡುವಂಥದ್ದನ್ನು ಮರಿಬೇಡಿ. ಶುಭವಾಗಲಿ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ನೋಡಿ, ದ್ವಿತೀಯ ಸ್ಥಾನದಲ್ಲಿ ಶನಿ, ಜನ್ಮರಾಶಿಯಲ್ಲಿ ಚಂದ್ರ ಮತ್ತು ರಾಹು ಸ್ಥಿತವಾಗಿರುವಂಥದ್ದು. ಇಷ್ಟಪ್ರಾಪ್ತಿ ಇದ್ದರೂ ಮನೋಭಯ, ಹೆದರಿಕೆ, ರಾಹು ಇದ್ದ ಕಾರಣ ದುಸ್ವಪ್ನ, ನಿದ್ರಾಭಂಗ, ಯಾವುದೇ ರೀತಿಯಾಗಿ ದುಡಿದು ಮನೆಗೆ ಬಂದರೂ ವಿಶ್ರಾಂತಿ ಮಾಡುವಂಥ ಸಂದರ್ಭದಲ್ಲಿ ನಿದ್ರೆ ಬಂತು ಹೇಳುವಂತಾಗಿ ಏನೋ ಕೆಟ್ಟ ಕನಸುಗಳು, ಮನಸ್ಸಿಗೆ ತೊಂದರೆ ಕೊಡ್ತಕ್ಕಂಥ ಭಾವಗಳು, ನಮ್ಮ ಭಾವನೆಗಳೇ ಭೂತಾಕಾರವಾಗಿ ತಾಳಿ ನಮ್ಮ ಕಣ್ಣ ಮುಂದೆ ಇದ್ದು ನಿದ್ರೆಯನ್ನು ಹಾಳು ಮಾಡುವಂಥ ಸಾಧ್ಯತೆಗಳು ಕುಂಭರಾಶಿಯವರಿಗುಂಟು. ದ್ವಿತೀಯ ಶನಿಯಿಂದಾಗಿ ವಿತ್ತನಾಶ, ಪಂಚಮದಲ್ಲಿ ರವಿಗಿರುವಂತಹ ಕಾರಣದಿಂದಾಗಿ ಪಂಚಮದಲ್ಲಿ ಗುರುವಿನ ಅನುಗ್ರಹ ಹೇಳುವಂಥದ್ದು ಕುಂಭರಾಶಿಯವರಿಗೆ ತೊಂದರೆ ಇಲ್ಲ. ನವಮ ದೃಷ್ಟಿಯಿಂದಾಗಿ ಕುಂಭರಾಶಿಯನ್ನು ಮಿಥುನದಿಂದ ವೀಕ್ಷಣೆಯನ್ನು ಗುರು ಬೃಹಸ್ಪತಿ ಮಾಡ್ತಾ ಇರುವಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಪುತ್ರ ಪ್ರೀತಿ, ಪೂರ್ವಪುಣ್ಯ ಪ್ರಾಪ್ತಿ ಹೇಳುವಂಥದ್ದುಂಟು. ಒಂಬತ್ತರಲ್ಲಿ ಮಾಂದಿ ಇದೆ, ಭಾಗ್ಯಸ್ಥಾನದಲ್ಲಿ ಪೂರ್ವಪುಣ್ಯದಲ್ಲಿ ಗುರು ಇದ್ದರೆ ಅದೇ ಮತ್ತೊಂದು ಪೂರ್ವಪುಣ್ಯ ನವಮದಲ್ಲಿ ಮಾಂದಿ ಹೇಳತಕ್ಕಂಥ ಧರ್ಮನಾಶ, ಪಾಪಭೀತಿ, ಏನೋ ಒಂದು ರೀತಿಯಾದಂಥ ನಿಮಗೆ ಮಾಡಿರುವಂಥ ನೀವು ಮಾಡಿರುವಂಥ ಕರ್ತವ್ಯಗಳಿಂದಾಗಿ ನಿಮಗೆ ಮನಸ್ಸಿಗೆ ತೊಂದರೆ ಬರುವಂಥ ಸಾಧ್ಯತೆಗಳು, ಪಾಪಭೀತಿ ಹೇಳುವಂಥದ್ದುಂಟು. ಆ ಒಂದು ಜಗನ್ಮಾತೃಕೆಯಾದಂಥ ಪಾರ್ವತಿಯ ಆರಾಧನೆಯನ್ನು, ಗೌರಿಯ ಆರಾಧನೆಯನ್ನು ಅದನ್ನು ಮಾಡಿದರೆ ನಿಮಗೆ ಬರುವಂಥ ಎಲ್ಲ ರೀತಿಯಾಗಿರುವಂಥ ತೊಂದರೆಗಳು ಇವತ್ತಿನ ದಿವಸ ನಿವಾರಣೆ ಆಗುತ್ತೆ. ಶುಭವಾಗಲಿ. ಇನ್ನು ರಾಶಿಗಳಲ್ಲಿ ಕೊನೆಯದಾದಂಥ ರಾಶಿ ಅಂತ ಮೀನರಾಶಿಯ ಒಂದು ಗೋಚಾರ ಫಲವನ್ನು ನೋಡುವಂಥ ಸಂದರ್ಭ ಮೀನರಾಶಿ. ಜನ್ಮರಾಶಿಯಲ್ಲಿ ಶನಿ, ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ. ಉಷ್ಣ ಸಂಬಂಧಪಟ್ಟ ತೊಂದರೆ, ಕೋಪ, ಮುಂಗೋಪ, ಮಾತಿನಲ್ಲಿ ಕಠೋರತೆ ಇವೆಲ್ಲ ಬರುವಂಥ ಸಾಧ್ಯತೆಗಳಿದೆ. ರಕ್ತದೊತ್ತಡ, BP ಹೆಚ್ಚಾಗುವಂಥದ್ದು ಇದೆಲ್ಲ ಒಂದು ಮೀನರಾಶಿವರೆಗಾಗುವಂಥದ್ದುಂಟು. ಉಷ್ಣ ಭಯ, 12ರಲ್ಲಿ ಚಂದ್ರ ರಾಹು ಇದೆ, ವ್ಯಯಸ್ಥಾನದಲ್ಲಿ ಅದು ಶನಿಯ ಮನೆಯಾಗಿರುವಂಥದ್ದೇ. ಆ ವ್ಯಯಭಾವದಲ್ಲಿ ಚಂದ್ರ ಮತ್ತು ರಾಹು ಧನವ್ಯಯ ಅನ್ನುವಂಥದ್ದು ಹೇಳಿದ್ದಾರೆ, ಮನೋಕ್ಲೇಶ ಅನ್ನುವಂಥದ್ದು ಹೇಳ್ತಾರೆ. 8ರಲ್ಲಿ ರಂಧ್ರಸ್ಥಾನದಲ್ಲಿ, ರೋಗಸ್ಥಾನದಲ್ಲಿ, ಆಯುಷ್ಯ ಸ್ಥಾನದಲ್ಲಿ ಮಾಂದಿದ್ದಾನೆ. ಸ್ವಲ್ಪ ರೀತಿಯಾಗಿ ವಾಹನಗಳಲ್ಲಿ ಜಾಗ್ರತೆ ಹೇಳುವಂಥದ್ದು ಬೇಕು. ಏನೋ ಒಂದು ರೀತಿ ಫೋನಲ್ಲಿ ಮಾತಾಡ್ತಾ ಯಾವುದೋ ವೆಹಿಕಲ್ಗಳನ್ನು ನೀವು ಚಲಾವಣೆ ಡ್ರೈವಿಂಗ್ ಮಾಡ್ತಾ ಇರುವಂಥ ಸಂದರ್ಭಗಳಲ್ಲಿ ಅಪಘಾತಾದಿ ಭಯಗಳಾಗುವಂಥದ್ದು ಸಾಧ್ಯತೆ ಮೀನರಾಶಿಯವರಿಗೆ. ಜಾಗ್ರತೆ, ರೋಗಪೀಡಾಗುವಂಥದ್ದು. ಚತುರ್ಥದಲ್ಲಿ ರವಿಗುರು ಒಂದು ಕ್ಲೇಶ, ಆಲಸ್ಯ ಹೇಳುವಂಥದ್ದು. ಆಲಸ್ಯಂ ಹಿ ಮನುಷ್ಯಾಣಂ ಶರೀರಸ್ಥೋ ಮಹಾನ್ ರಿಪು ಅಂತ ಹೇಳಿದ್ದಾರೆ. ನಮಗೆ ದೊಡ್ಡ ಶತ್ರುಗಳು ಯಾರು ಅಂತ ಕೇಳಿದ್ರೆ ವೀಕ್ಷಕರೇ, ಆಲಸ್ಯ ಹೇಳುವಂಥದ್ದು. ಹೊರಗಿನ ಶತ್ರುವನ್ನಾರು ಮಾಡಿತ್ತು, ನಮ್ಮ ದೇಹದೊಳಗೆ ಇರತಕ್ಕಂಥ ಉದಾಸೀನತೆ, ಆಲಸ್ಯ ಹೇಳುವಂಥದ್ದಿದ್ದರೆ ದೊಡ್ಡ ಶತ್ರುವಾಗಿ ನಮ್ಮನ್ನು ಬಾಧಕವನ್ನು ಮಾಡುತ್ತೆ, ನಿಸ್ತೇಜವಾಗಿ ಮಾಡುತ್ತೆ, ಕಾರ್ಯದಲ್ಲಿ ಅಪಜಯವನ್ನು ಕೊಡುವಂಥದ್ದು ಮಾಡುತ್ತೆ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಜನ್ಮಶನಿಯಿಂದಾಗಿ ಉಷ್ಣ ಭಯಗಳು ಬರುವಂಥದ್ದಿದೆ. ದೇಹವನ್ನು ತಂಪಾಗಿರಿಸಲು ಆಹಾರವನ್ನು, ಪದಾರ್ಥವನ್ನು ಸ್ವೀಕಾರ ಮಾಡಿ, ಜೊತೆಯಲ್ಲಿ ಈಶ್ವರ ಆರಾಧನೆ ಮಾಡುವಂಥದ್ದನ್ನು ಮರೆಯಬೇಡಿ. ಇಷ್ಟು ಇವತ್ತಿನ ಮೇಷಾದಿ ಮೀನ ಪರ್ಯಂತವಾಗಿ ದ್ವಾದಶ ರಾಶಿಗಳ ಶುಭ ಅಶುಭ ಫಲಗಳು. ಯಾವ್ಯಾವ ರಾಶಿಯವರಿಗೆ ಶುಭ ಆಗತ್ತೆ, ಯಾವ್ಯಾವ ರಾಶಿಯವರಿಗೆ ಅಶುಭ ಫಲ ಇದೆ, ಅದಕ್ಕೆ ಪರಿಹಾರ ಯಾವ ದೇವರ ಆರಾಧನೆ ಹೇಳುವಂಥದ್ದನ್ನು ಜ್ಯೋತಿಷ್ಯ ಮಾರ್ಗದಲ್ಲಿ ಯಾವ ರೀತಿ ತಿಳಿಸಿದಾರೋ ಅದನ್ನು ನಿಮ್ಮ ಮುಂದೆ ತಿಳಿಸಿರುವಂಥದ್ದು. ಸಮಯ ಆಗ್ತಾ ಬಂತು. ನಾಳೆ ದಿವಸ ಇದೇ ಸಂದರ್ಭಕ್ಕೆ ಮತ್ತೆ ನಿತ್ಯ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗುವಂಥ ಸಂದರ್ಭ. ಎಲ್ಲರಿಗೂ ಸಹಿತವಾಗಿ ಶುಭವಾಗಲಿ ಹೇಳ್ತಾ ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.